6 ಗಂಟೆ 4 ಗಂಟೆ ಬಿಡಬೇಕು ಅಂದ್ಕೊಂಡವ್ರು ನಾನು ನಮ್ಮಮ್ಮ. 6:15 ಆಯಿತು ಗುರು. ಅಷ್ಟು ಕುಂಭಕರ್ಣ ನನ್ನ ಮಗ ನಾನು. ಇದು ಬೇಕಿತ್ತು ನನಗೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಹಣ ಬಂದ, ಹಣ ಬಂದ, ಹಣ ಬಂದ.
ಚಿಕ್ಕಮಗಳೂರಿಂದ ಮಂಗಳೂರಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತನಾ, ಏನಕ್ಕೆ ಅಂದರೆ ಕುತ್ತಾರಿಗೆ ಹತ್ರ ಕೊರಗಜ್ಜ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಏನಪ್ಪ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾನೆ ಅಂತನಾ, ಕೊರಗಜ್ಜ ಅದೇ ಸ್ಪೆಷಲ್ ಗುರು. ಅದು ಏನಂತ ವೀಡಿಯೋ ಕೊನೆಯಲ್ಲಿ ಹೇಳ್ತೀನಿ, ಸ್ವಲ್ಪ ನೋಡ್ತಾ ಇರಿ. ಈಗಲೇ ಹೇಳ್ಬಿಟ್ರೆ ಸರಿ ಇರೋಗಲ್ಲ ಅಲ್ಲ. ಗಾಡಿ ಸ್ವಲ್ಪ ಧೂಳಾಗಿತ್ತು, ಹಾಗಾಗಿ ಒರೆಸ್ಕೊತಾ ಇದ್ದೀನಿ, ಯಾಕೆಂದರೆ ನಮ್ಮಷ್ಟೇ ಅದು ಕ್ಲೀನಾಗಿರ್ಬೇಕಲ್ಲ. 6:36.
ಅಲ್ಲ, ಹೆಣ್ಮಕ್ಳು ಫ್ರೀ ಮಾಡಿ ಗಂಡೈಕ್ಳಿಗೆ ಈ ಥರ ದುಡ್ಡು ಹಾಕೋರೆ ಅದು ಯಾವ ನ್ಯಾಯ ಶಿವ. 112 ರೂಪಾಯಿ. ಚಿಕ್ಕಮಂಗ್ಳೂರಿಂದ ಉಜಿರೆಗೆ. ಅಪ್ಪ.
ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಇವಾಗ ಚಿಕ್ಕಮಗಳೂರಿನ ಬೀಳ್ತು ಬಸ್ಸು. ಇದು ಬೋಳರಾಮೇಶ್ವರ ದೇವಸ್ಥಾನ. ಇಲ್ಲಿ ಇರುಮುಡಿ ಎಲ್ಲ ಜಾಸ್ತಿ ಕಟ್ತಾರೆ. ತುಂಬ ಚೆನ್ನಾಗಿದೆ ಗುರು ದೇವಸ್ಥಾನನೂ. ಏನಾರಾಗಲಿ ಸೂಪರ್. ಪ್ರಪಂಚದಲ್ಲಿ ಅತಿ ಸುಂದರವಾದ ಹೆಣ್ಣು ಅಂದರೆ ಯಾವುದು ಗೊತ್ತಾ? ಯಾವುದೂ ಅಲ್ಲ ಗುರು, ಪ್ರಕೃತಿ. ಆ ಪ್ರಕೃತಿ ಮುಂದೆ ಯಾವ ಹೆಣ್ಣೂ ಇಲ್ಲ ಗುರು. ಅವಳಷ್ಟು ಸೌಂದರ್ಯನೂ ಇಲ್ಲ, ಅವಳಷ್ಟು ಕೋಪಿಷ್ಠನೂ ಇಲ್ಲ, ಅವಳಷ್ಟು ಮುಗ್ಧತೆಯೂ ಇಲ್ಲ. ಅವಳು ಅವಳೇನೆ. ನಿಜವಾಗ್ಲೂ ಅತಿ ಹೆಚ್ಚಾಗಿ ಖುಷಿ ಇಷ್ಟಪಡೋದಂದರೆ ನಾನು ನೇಚರ್, ಪ್ರಕೃತಿ. ಅದನ್ನು ಬಿಟ್ಟರೆ ನಾನು ಯಾವತ್ತೂ ಪ್ರಪಂಚದಲ್ಲಿ ಇಷ್ಟಪಡಲ್ಲ ಏನೂ. ನನಗೂ ಆಸೆ ಇದೆ ಬೈಕ್ ತಗೊಂಡು ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು ಅಂತ, ಬಟ್ ಕಾಲ ಕೂಡಿ ಬಂದಿಲ್ಲ ಇನ್ನೂ. ನೋಡೋಣ ಮುಂದಿನ ದಿನಗಳಲ್ಲಿ ಅದಕ್ಕೂ ಒಂದು ಕಾಲ ಟೈಮ್ ಬರಲಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇದು ಚಾರ್ಮಾಡಿ ಘಾಟು, ಹೆಚ್ಚು ಪ್ರವಾಸಿಗರು ಬರುವ ತಾಣ ಇದು. ಪ್ರಕೃತಿನೂ ಅಷ್ಟೇ ಚೆನ್ನಾಗಿರುತ್ತೆ ನೋಡೋಕ್ಕೆ. ಈಗ ಮಧ್ಯಾಹ್ನ ಆಗಿದೆ, ಹಾಗಾಗಿ ಸ್ವಲ್ಪ ಈಗ ಉಜಿರೆಯಿಂದ ಮಂಗಳೂರು ಹೋಗ್ತಾ ಇದ್ದೀವಿ. ಏನು ರೋಡ್ ರೆಡಿ ಮಾಡ್ತಾಯಿದ್ದಾರೆ ಗುರು. ನಿಜ ಹೇಳ್ಬೇಕು ಅಂದರೆ ಪ್ರಕೃತಿನ ನೋಡ್ತಿರೋ ಹೊಟ್ಟೆ ಉರಿತಾರೆ, ಅಷ್ಟು ನಾಶ ಮಾಡಿದ್ದಾರೆ ಮಾರ್ರೆ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಫೋನ್ ರಿಸೀವ್ ಮಾಡ್ದೇನಾ?
ಫೋನ್ ರಿಸೀವ್ ಮಾಡಿಲ್ಲ, ಅದಕ್ಕೆ ಸುಮ್ಮನಾಗೇನು. ಅಮ್ಮ, ಯಾವ ಸರ್ಕಲ್ ಇದು? ಹಾಂ, ಪಂಪ್ವೆಲ್ ಸರ್ಕಲ್ ಹತ್ರ ಇದೆ ಈಗ.
ಅಂತೂ ಇಂತೂ ಕೂತಾರ ಬಸ್ಸು ಹತ್ತೋದ್ವಿ.
ಏನೂ ಆಗಿಲ್ಲಲ್ಲ ನನ್ನ ಮೊಬೈಲಿಗೆ?
ಏನೂ ಆಗಲ್ಲ ಬಿಡಮ್ಮ. ಇದು ಎಷ್ಟು ಯಾಕಮ್ಮ ಹಿಂಗೆ ಆಗ್ತಿದೆ? ಬಸ್ ಸ್ಟ್ಯಾಂಡ್ ಇದೆ ಇಲ್ಲಿಗೆ ಎಷ್ಟು ನಿಮಿಷ ಆಗುತ್ತೆ?
ಎಲ್ಲಿಗೆ?
ಬಸ್ ಸ್ಟ್ಯಾಂಡ್ ಇದೆ ಇಲ್ಲಿಗೆ.
ಯಾವ ಬಸ್ ಸ್ಟ್ಯಾಂಡಿಂದ?
KSRTC bus stand ಇದೆ ಇಲ್ಲಿ.
ನಂಗೆ ಗೊತ್ತಿಲ್ಲ.
ಒಂದು 10 ನಿಮಿಷ, ಅರ್ಧ ಗಂಟೆ ಆಗಲ್ವಾ?
ಅದೆಲ್ಲ ನಂಗೆ ಗೊತ್ತಿಲ್ಲ.
ಅರ್ಧ ಗಂಟೆಗೋಸ್ಕರ 10 ನಿಮಿಷ ಕಾದಿದ್ವಿ. ಇದಕ್ಕೋಸ್ಕರ ನಮ್ಮಮ್ಮ ಇದು ಮ್ಯಾಪ್ ಅನ್ಕೊಳ್ಳೋದು. ಅಂತೂ ಇಂತೂ ಕುತ್ತಾರ ಬಂದು ತಲುಪಿದ್ವಿ. ಈಗ ದೇವಸ್ಥಾನಕ್ಕೆ ಹೋಗ್ಬೇಕು, ಕೊರಗಜ್ಜ ದೇವಸ್ಥಾನಕ್ಕೆ. ಮೊದಲು ನಾವೊಂದು ಕಡೆಯಿಂದ ಏನು ತಗೊಳ್ತಾ ಇದ್ದೀವಿ ಸಾಮಾನು, ಅವರು ಕಾಣಿಸ್ತಿಲ್ಲ ಎಲ್ಲೂ ಇವಾಗ ಇವತ್ತು.
ಅಂತೂ ಇಂತೂ ಕುತ್ತಾರು ಕೊರಗಜ್ಜ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಹಾಗಾಗಿ ಇನ್ನೊಂದು ಮುಂದೆನೇ ಪಕ್ಕದಲ್ಲಿ ಒಂದಿದೆ ಅಂಗಡಿ, ಅಲ್ಲಿ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಹೆಂಗಿದೆಯೋ ಏನೋ ನೋಡುವ. ಅಂತ ಹೇಳಲಿ ಅಂತ ಬೇಡಲಿ, ಪ್ರೇಮಿ ನೀನೇ ನೀನೇ ಬೇಕು. ಬಂದ್ವಿ. ಚಕ್ಲಿ ಮತ್ತು ಎಣ್ಣೆ, ಹೂವು ಮತ್ತು ಬೀಡ ಕೊರಗಜ್ಜಗೆ ಅತೀ ಪ್ರಿಯವಾದದ್ದು. ಅಮ್ಮ 2 ಸೆಟ್ ತಗೊಂಡ್ರು, ನಾನೊಂದು ಸೆಟ್ ಪ್ರಸಾದ ಇಟ್ಕೊಂಡಿದ್ದೀನಿ. ಏನಪ್ಪ ಈಗ ಹೋಗಿರೋದು ಇಬ್ಬರು, ತಗೊಂಡಿರೋದು ನೋಡ್ರೆ ಮೂರು ಮೂರು ತಗೊಂಡವ್ರೆ ಅಂತನಾ? ಅದನ್ನೇ ಹೇಳಿದ್ನಲ್ಲ, ಮುಂದೆ ಇನ್ನೂ ಇದೆ, ಏನು ಅಂತ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಇನ್ನೂ ಇದೆ, ಬನ್ನಿ ನೋಡುವ. ಒಳಗಡೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಯಾಕೆಂದರೆ ಮಾಡುವಾಗಿಲ್ಲ ಅಂತ ಅಂದರು. ನಿಜವಾಗ್ಲೂ ಹೇಳ್ಬೇಕಾದ್ರೆ ಅದು ಒಳ್ಳೆಯ ಸಂದೇಶನೇ. ಯಾಕಂದರೆ ಒಳಗಡೆ ಎಲ್ಲ ವೀಡಿಯೋನು ಮಾಡಿಬಿಟ್ರೆ ಅದು ಶಕ್ತಿನ ಕಳ್ಕೊಳ್ಳುತ್ತೆ ದೇವ್ರುಗಳು ಅಂತ ಹೇಳ್ತಾರೆ. ನನಗಂತೂ ಅದ್ರ ಮೇಲೆ ನಂಬಿಕೆ ಇಲ್ಲ, ಬಟ್ ಅವರ ಅವರ ನಂಬಿಕೆಗೆ ನಾವು ಬದ್ಧರಾಗಿರ್ಬೇಕಲ್ಲ. ಯಾಕಂದರೆ ಹೇಗೆ ಏನು ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅಂತೂ ಇಂತೂ ಇವತ್ತಿನ ಕೊರಗಜ್ಜ ದರ್ಶನ ಮುಗೀತು. ಏನಕ್ಕೆ ಇದು ಬಂದ್ವಿ ಕೊರಗಜ್ಜಗೆ ಅಂದರೆ, ಹರಕೆ ಹೊತ್ಕೊಂಡಿದ್ವಿ. ಯಾರಿಗೋಸ್ಕರ ಅಂದರೆ ಡಿ ಬಾಸ್ ದರ್ಶನ್ ಅವರು ಬಿಡುಗಡೆ ಆಗಲಿ ಅಂತ. ಅಂತೂ ಇಂತೂ ಅವರು ಬಿಡುಗಡೆ ಆಗಿದ್ದಾರೆ. ನಮ್ಮ ಹರಕೆನೂ ಆರೋಗ್ಯನೂ ಚೆನ್ನಾಗಿದೆ.
ಆರೋಗ್ಯನೂ ಚೆನ್ನಾಗಿದೆ.
ನಿನ್ನೆ ನೋಡಿದೆ ವೀಡಿಯೋನ, ಖುಷಿ ಆಯಿತು ಮಾತ್ರ. ಹಿಂಗೆ ಇರಿಯೋಣ, ಯಾವ ವಿಚಾರಕ್ಕೂ ಹೋಗ್ಬೇಡಣ. ನಿಮ್ಮ ಪಾಣ, ನಿಮ್ಮ ಸಂಸಾರನ, ನಿಮ್ಮ ಫಿಲಮ್ನ ಮಾಡ್ಕೊಂಡು ನೆಮ್ಮದಿಯಾಗಿರೋರ್ನ, ನಿಮ್ಮನ್ನು ಪ್ರೀತಿಸೋರ್ನ, ಎಸ್ಪೆಷಲಾಗಿ ನಿಮ್ಮ ಹೆಂಡ್ತಿ ವಿಜಯಲಕ್ಷ್ಮಿ ಅವರು ಮತ್ತು ಧನ್ವೀರಣ್ಣನ ಯಾವತ್ತೂ ಕೈ ಬಿಡಬೇಡ.
ನೀನ್ ನಂಬಿರೋರ್ನ, ನೀನ್ ನಂಬಿರೋರ್ನ.
ನಂಗೆ ಗೊತ್ತು ನೀವು ಬಿಡಲ್ಲ ನಂಬಿರೋರ್ನ ಅಂತ. ಇಷ್ಟನ್ನು ಹೇಳ್ತಾ ಇವತ್ತಿನ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
Thank you.
ತಪ್ಪಿದ್ರೆ ಕ್ಷಮಿಸಿ, ಕಮೆಂಟ್ ಹಾಕಿ.
ಸಾಕು ಬಿಡ.